3, 2, 1.
ಲೇ ದಡ್ಡ, ಕನ್ಫ್ಯೂಷನ್ ಇರ್ಬೇಕಾದ್ರೆ ಟೈಮ್ ತಗೊಳ್ಬೇಕು, ಡಿಸಿಷನ್ ತಗೊಂಡ್.
ನನ್ನ ಎಲ್ಲ ಪ್ರೀತಿ ಆತ್ಮ ಬಂಧುಗಳಿಗೆ ಸಂಜಯ್ ಮಾಡುವಂತ ನಮಸ್ಕಾರಗಳು. ನೀವಿದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಕ್ ಹೋಗೋಣ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ನೆನ್ಪಿಟ್ಕೊಂಡು ಪ್ರೆಸ್ ಮಾಡಿ. ಹಾಗೆ ನಿಮ್ಮೆಲ್ಲ ಪ್ರೀತಿಯ ಸಪೋರ್ಟು ನನ್ಗೆ ಬೇಕಾಗಿದೆ. ಹಾಗೆ ಕೆಲವರು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾರು ನೋಡ್ತೀರಾ ಅವರು ಸಹ ನೆನ್ಪಿಟ್ಕೊಂಡು ಫಾಲೋ ಬಟನ್ ಪ್ರೆಸ್ ಮಾಡೋಣ. ಹಾಗೆ ನಿಮ್ಮೆಲ್ಲ ಪ್ರೀತಿಯ ಲೈಕ್ ಅಂಡ್ ಸಪೋರ್ಟ್ ನನಗೆ ಬೇಕಾಗಿದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಂದ್ಸಲ ತನ್ನ ಪ್ರೀತಿಯ ಗುರುಗಳ ಹತ್ರ ಶಿಷ್ಯ ಓಡ್ ಬಂದ್ಬಿಟ್ಟು ಒಂದ್ ಪ್ರಶ್ನೆ ಕೇಳಂತೆ, ಗುರುಗಳೇ, ನನ್ ಜೀವನದಲ್ಲಿ ಏನೇ ಒಂದ್ ಕೆಲ್ಸ ಮಾಡಕ್ ಹೋಗ್ತಿದ್ರು ನನ್ ಕೈಲಿ ಮಾಡಕ್ ಆಗ್ತಿಲ್ಲ, ಯಾವ್ದೇ ಒಂದ್ ಕೆಲ್ಸದಲ್ಲಿ ಇನ್ವಾಲ್ವ್ಮೆಂಟ್ ಆದ್ರೂ ಸಂಪೂರ್ಣವಾಗಿ ಆ ಕೆಲ್ಸ ನನ್ ಕೈಲಿ ಮಾಡಕ್ ಆಗ್ತಿಲ್ಲ, ಯಾವುದೇ ಒಂದು ನಿರ್ಧಾರ ತೊಳಕ್ ಹೋದ್ರು ಸಂಪೂರ್ಣ ಗೊಂದಲ ಆಗ್ತಿದೆ, ಗೊಂದಲದ ಒಳಗಾಗಿದ್ದೀನಿ ನಾನು, ಏನ್ ಮಾಡ್ಬೇಕು ಅನ್ನಂತೆ. ಅದಕ್ಕೆ ಕಣ್ಮುಚ್ಕೊಂಡು ಕೂತಿದ್ದ ಗುರುಗಳು ಮಂದಾಸದಿಂದ ಕಣ್ ತೆಗ್ದ್ಬಿಟ್ಟು, ಖಂಡಿತವಾಗಿಯೂ ನಿನ್ನ ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಪ್ಪ, ಆದ್ರೆ ನೀವು ಒಂದು ಕೆಲಸ ಮಾಡ್ಬೇಕು ಅನ್ನಂತೆ. ಅದಕ್ಕೆ ತನ್ನ ಪ್ರೀತಿಯ ಶಿಷ್ಯ ಉತ್ಸಾಹದಿಂದ ಹ್ಞೂ ಗುರುಗಳನ್ನ ಕೆಲಸ ಮಾಡ್ತೀನಿ ಅನ್ಬಿಟ್ಟು ಹೇಳ್ರಂತೆ. ಅದಕ್ಕೆ ತನ್ನ ಗುರುಗಳಿಗೆ ಹೇಳ್ರಂತೆ, ಗುರುಗಳು ನನಗೆ ಕುಡಿಯಕ್ಕೆ ಒಂದು ಲೋಟ ನೀರ್ ತಗೋಬ ಅನ್ನಂತೆ. ಅದು ಕೇಳಿದ ತಕ್ಷಣ ಇಷ್ಟೇನೆ ಅನ್ಬಿಟ್ಟು ನನ್ನ ಗುರು ತನ್ನ ಶಿಷ್ಯ ಓಡೋಗ್ಬಿಟ್ಟು ಆಶ್ರಮದಲ್ಲಿದ್ದಂತ ಮಡಿಕೆಯ ನೀರ್ನ ತಗೊಬಂದ್ಬಿಟ್ಟು ತನ್ನ ಗುರುಗಳಿಗೆ ಕೊಟ್ಟನಂತೆ. ಕುಡೀರಿ ಗುರುಗಳೇ ಅನ್ಬಿಟ್ಟು, ಕುಡಿದ್ಬಿಟ್ಟು ಉತ್ತರ ಕೊಡಿ ಅನ್ಬಿಟ್ಟು. ಅದಕ್ಕೆ ತನ್ನ ಗುರುಗಳು ಮತ್ತೆ, ನಾನು ನಿನಗೆ ಏನ್ ಹೇಳಿದ್ದು, ನನಗೆ ಕುಡಿಯಕ್ಕೆ ನೀರ್ ಬೇಕು ಅಂತ ಕೇಳ್ದೆ, ಆದ್ರೆ ಆಶ್ರಮದಲ್ಲಿರುವಂತ ನೀರಲ್ಲ, ಇದೇ ಇಲ್ಲಿಂದ ಸರಿ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಒಂದು ಕೊಳ ಇದೆ, ಆ ಕೊಳದಲ್ಲಿ ನೀನು ನನಗೆ ನೀರ್ ತಗೊಬಂದ್ಬಿಟ್ಟು ಕೊಡ್ಬೇಕು ಅಂದ್ರಂದ್ರೆ. ಅದಕ್ಕೆ ಇಷ್ಟೇನಾ ಅಲ್ವಾ, ಸರಿ ನಾನು ನೀರ್ ತಗೊಬರ್ತೀನಿ ಅಂದ್ರಂತೆ. ಅದಕ್ಕೆ ಆ ಹುಡುಗ ಪಕ್ಕದಲ್ಲಿರುವಂತಹ ಮಡಿಕೆನ ತಗೊಂಡು, ಆಶ್ರಮದಲ್ಲಿರುವಂತಹ ಮಡಿಕೆನ ತಗೊಂಡು ನಾನು ನೀರ್ ತಗೊಬರ್ತೀನಿ ಅಂತ ಹೋದಂತೆ. ಅಲ್ಲಿ ಅರಣ್ಯದಲ್ಲಿರುವಂತಹ ಆಶ್ರಮ ಆಗಿರೋದ್ರಿಂದ ಅಲ್ಲಿ ಸುತ್ತಮುತ್ತಲ ಗಿಡ ವಾತಾವರಣಗಳನ್ನ ನೋಡ್ಕೊಳ್ತಾ, ಸೊ ಅಕ್ಕಪಕ್ಕ ಇರುವಂತ ಪಕ್ಷಿ ಪ್ರಾಣಿಗಳ ಸದ್ದುಗಳನ್ನ ಕೇಳಿಸ್ಕೊಳ್ತಾ ನದಿ ಹತ್ರ ಹೋದಂತೆ. ಅಲ್ಲಿ ನದಿ ಹತ್ರ ಹೋದ ತಕ್ಷಣ ಅಲ್ಲಿ ಒಂದು ಆನೆಯನ್ನ ಕಂಡಂತೆ. ಆನೆ ಕೊಳದಲ್ಲಿ ಇತ್ತಂತೆ. ಅದನ್ನ ನೋಡ್ಬಿಟ್ಟು ಸರಿ ಅನ್ಬಿಟ್ಟು ಅಲ್ಲೇ ಒಂದು 10 ನಿಮಿಷ ಕಾದ. ಅದಾದ ತಕ್ಷಣ ಆನೆನೂ ಸಹ ಅಲ್ಲಿಂದ ಹೊರಟೋಯ್ತು. ಇವನು ಸಹ ನೀರ್ ತಗೊಬರೋಣ ಅಂತ ಹೋದಂತೆ. ನೀರ್ ತಗೊಬತ್ತಿ ಹೋದ ತಕ್ಷಣ ಅಲ್ಲಿ ಆನೆ ನಡೆದಾಡಿರೋದ್ರಿಂದ, ಆನೆ ಆ ನೀರು ಕೊಳದಲ್ಲಿ ಇದ್ದಿರೋದ್ರಿಂದ ಆ ನೀರು ಸಂಪೂರ್ಣವಾಗಿ ಕಲುಷಿತವಾಗಿತ್ತು. ಈ ನೀರು ಕುಡಿಯೋಕೆ ಯೋಗ್ಯ ಇಲ್ಲ ಅಂದ್ಬಿಟ್ಟು ಅವ್ನು ಡಿಸೈಡ್ ಮಾಡ್ಬಿಟ್ಟು ಆ ಗುರುಗಳಿಗೆ ಹೇಳೋಣ ಅನ್ಬಿಟ್ಟು ಓಡ್ತಾ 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 ಆಶ್ರಮಕ್ಕೆ ಬಂದ. ಅಲ್ಲಿ ಆ ಗುರುಗಳು ಹೇಳ್ದ, ಗುರುಗಳೇ ಅಲ್ಲಿ ಆ ನೀವು ಹೇಳಿದ ಕೊಳದ ಹತ್ರ ಹೋದ್ರೆ ಅಲ್ಲೊಂದು ಆನೆ ಈ ರೀತಿ ನೀರಲ್ಲಿತ್ತು, ಆ ಆನೆ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಆ ನೀರನ್ನ ಕಲುಷಿತ ಮಾಡಿತ್ತು, ಅದ್ರಿಂದ ಆ ನೀರು ಕುಡಿಯಕ್ ಯೋಗ್ಯ ಇಲ್ಲ ಅಂತ ಅನ್ಬಿಟ್ಟು ನೀರ್ ತರಲಿಲ್ಲ, ವಾಪಸ್ ಆಗಿ ಅಂದ್ಬಿಟ್ನಂತೆ. ಅದಕ್ಕೆ ತನ್ನ ಗುರುಗಳು ಮತ್ತೆ ಶಿಷ್ಯನ್ಗೆ ಹೇಳ್ತಾರಂತೆ, ನೀನು ಮತ್ತೆ ಅದೇ ಕೊಳದ ಹತ್ರ ಹೋಗು, ಆ ನೀರು ಪರಿಶುದ್ಧವಾಗಿರುತ್ತೆ ಅಂದ್ರಂತೆ. ತನ್ನ ಶಿಷ್ಯನ್ಗೆ ಅರ್ಥನೇ ಆಗಿಲ್ಲ, ಹೆಂಗ್ ಪರಿಶುದ್ಧ ಆಗಿತ್ತೆ, ನಾನು ಆಲ್ರೆಡಿ ನೋಡ್ಕೊ ಬಂದಿನಿ, ಈಗ ತಾನೇ ನೋಡ್ಕೊ ಬಂದಿದ್ದೀನಿ, ಆ ನೀರು ಕುಡಿಯಕ್ಕೆ ಯೋಗ್ಯ ಇಲ್ಲ, ಆಲ್ರೆಡಿ ಕಲುಷಿತವಾಗಿದೆ, ಹೆಂಗೆ ಅದು ಸಾಧ್ಯ ಅಂತ ಹೇಳಂತೆ. ಅದಕ್ಕೆ ನೀನ್ ಮತ್ತೆ ಇಲ್ಲಿಂದ 10 ನಿಮಿಷ ಇಲ್ಲೇ ನಾನು ಕುತ್ಕೊಂಡು ಧ್ಯಾನ ಮುಗಿಸ್ಬಿಟ್ಟು ಮತ್ತೆ ನೀನ್ ಕೊಳದ ಹತ್ರ ಹೋಗು, ಮತ್ತೆ ಆ ನೀರು ಸಂಪೂರ್ಣ ಶುಚಿಯಾಗಿರುತ್ತೆ ಅನ್ನಂತೆ. ಅದೇ ರೀತಿ ಗುರುಗಳು ಹೇಳಿದ ರೀತಿನೇ ಅವನು ಸಹ 10 ನಿಮಿಷ ಧ್ಯಾನ ಮುಗಿಸ್ಕೊಂಡು ಮತ್ತೆ ಕೊಳದ ಹತ್ರ ಹೋದ್ನಂತೆ. ಆ ಕೊಳದ ಹತ್ರ ಹೋದ ತಕ್ಷಣ ಅಲ್ಲಿರುವಂತ ನೀರು ಪರಿಶುದ್ಧವಾಗಿತ್ತು. ಮತ್ತೆ ಅಲ್ಲಿರುವಂತ ಮಡಿಕೆಯಿಂದ ನೀರ್ನ ತಗೊಂಡು ಮತ್ತೆ ವಾಪಸ್ ಬಂದ್ಬಿಟ್ಟು ಗುರುಗಳ ಹತ್ರ ಹೇಳಿದಂತೆ, ಹ್ಞೂ ಗುರುಗಳೇ, ನೀ ಹೇಳಿದ ರೀತಿಯಲ್ಲೇ ಕಂಪ್ಲೀಟ್ ಆಗಿ ನೀರು ಕುಡಿಯಕ್ ಯೋಗ್ಯವಾಗಿತ್ತು, ಪರಿಶುದ್ಧವಾಗಿತ್ತು, ತಗೊಳ್ಳಿ ಗುರುಗಳೇ ಕುಡೀರಿ ಅಂತ ಅಂದಂತೆ. ನೀನ್ ಕೇಳ್ದಲ್ಲ ಆ ಪ್ರಶ್ನೆಗೆ ಇದೇ ಉತ್ತರ ಅಂದಂತೆ. ತನ್ನ ಶಿಷ್ಯನ್ಗೆ ಅರ್ಥ ಆಗಿಲ್ಲ. ಮತ್ತೆ ಗುರುಗಳು ಹೇಳಿದ್ರಂತೆ, ನೀನೇನ್ ಹೇಳ್ದೆ, ಯಾವುದೇ ಒಂದು ಕೆಲ್ಸದಲ್ಲಿ ಇನ್ವಾಲ್ವ್ಮೆಂಟ್ ಮಾಡಕ್ ಆಗ್ತಿಲ್ಲ, ಸಂಪೂರ್ಣ ಗೊಂದಲದಲ್ಲಿ ಇದೀನಿ ಅಂತ. ಯಾವಾಗ ನಾವು ಗೊಂದಲದಲ್ಲಿ ಇರ್ತೀವೋ ಆಗ ನಾವು ಪ್ರಶಾಂತವಾಗಿ 10ರಿಂದ 15 ನಿಮಿಷ ಮೆಡಿಟೇಷನ್ ಮಾಡ್ಬೇಕು. ಆಗ ಆ ಒಂದು ಸಂಪೂರ್ಣ ಗೊಂದಲಕ್ಕೆ ಒಂದು ಪರಿಹಾರ ಸಿಗ ಹೋಗ್ತಿದೆ ಅನ್ನಂತೆ. ಆ ನೀರು ಕಲುಷಿತವಾಗಿತ್ತು ಅರ್ಧ ಗಂಟೆ ಮುಂಚೆ, ಅದೇ ಅರ್ಧ ಗಂಟೆ ಆದ ತಕ್ಷಣ ಆ ನೀರು ಸಂಪೂರ್ಣ ಕುಡಿಯಕ್ಕೆ ಯೋಗ್ಯವಾದಂತ ಶುದ್ಧ ನೀರಾಗಿತ್ತು. ಆದ್ರೆ ಆ ಅರ್ಧ ಗಂಟೆ ಗ್ಯಾಪ್ ಅಲ್ಲಿ ಕಲುಷಿತವಾಗಿತ್ತು, ಮತ್ತೆ ಅರ್ಧ ಗಂಟೆ ಆದ ನಂತರ ಆ ಒಂದು ನೀರು ಪರಿಶುದ್ಧವಾಗಿದೆ. ಹಾಗೇನೆ ನಮ್ಮ ಜೀವನದಲ್ಲಿ ನಾವು ಯಾವಾಗ ತುಂಬಾ ಗೊಂದಲದಲ್ಲಿ ಇದೀವಿ ಆಗ ನಾವು ಸಮಯ ತಗೋಬೇಕಾಗಿದೆ. ಆದ್ರೆ ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಗೊಂದಲದಲ್ಲಿ ಇರ್ಬೇಕಾದ್ರೆ ನಿರ್ಧಾರ ತಗೋತಾ ಇದೀವಿ. ಆ ನಿರ್ಧಾರ ತಗೊಂಡು ನಾವು ನಮ್ಮ ಸೋಲುಗಳನ್ನ ಅನುಭವಿಸ್ತಾ ಇದೀವಿ. ಯಾವಾಗ ನಾವು ಗೊಂದಲದಲ್ಲಿ ಇರ್ತೀವೋ ಆಗ ನಿರ್ಧಾರ ತಗೋಬಾರ್ದಾಗಿದೆ. ನಿರ್ಧಾರನ ನಾವು ಸಂಪೂರ್ಣದಿಂದ ಪೀಸ್ಫುಲ್ ಮೈಂಡ್ ಅಂದ್ರೆ ಸ್ಥಿರತೆಯಾದಂತ ಮತ್ತೆ ನೆಮ್ಮದಿಯಾದಂತ ಮೈಂಡ್ ಇಟ್ಕೊಂಡು ಅವಾಗ ಯಾವಾಗ ನಿರ್ಧಾರ ತಗೋತೀವೋ ಆವಾಗ ನಮ್ಮ ಗೆಲುವು ನಮಗೆ ಕಟ್ಟಿಟ್ಟ ಬುದ್ಧಿ. ಎಲ್ಲ ಜ್ಞಾನಿಗಳಾಗಿರ್ಬೋದು, ಎಲ್ಲ ಒಂದು ಗ್ರಂಥಗಳಾಗಿರ್ಬೋದು, ಪ್ರತಿಯೊಂದು ಗ್ರಂಥದಲ್ಲಿ ಹೇಳ್ತಿರೋದು ತಾಳ್ಮೆ ಅನ್ನೋದು ತುಂಬಾ ಮುಖ್ಯ ಅಂತ.
ಯಾವಾಗ ನಾವು ಚಾಣಕ್ಯ ನೀತಿ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಪ್ರತಿಯೊಂದು ನಾವು ಓದ್ತಾ ಇರ್ಬೇಕಾದ್ರೆ ಅರ್ಥ ಆಗಿದ್ದು, ನನಗೆ ಎಸ್ಪೆಷಲಿ ನನ್ಗೆ ಅರ್ಥ ಆಗಿದ್ದು, ಯಾವಾಗ ನಿಧಾನವೇ ನಮ್ಮ ಪ್ರಧಾನ ಆಗಿರುತ್ತೆ, ನಿಧಾನವೇ ನಮ್ಮ ಪ್ರಧಾನ ಆಗಿದೆ. ಹಾಗಂತ ತುಂಬಾ ನಿಧಾನವೂ ಅಲ್ಲ, ಒಂದು ಸ್ಥಿರತೆ ಇದೆ, ಒಂದು ಟೈಮ್ ಇದೆ, ಒಂದಷ್ಟು ದಿನಗಳು ತಾಳ್ಮೆಯಿಂದ ನಾವಿರ್ಬೇಕಾಗಿದೆ. ಅದಾದ ತಕ್ಷಣ ನಮ್ ಜೀವನದಲ್ಲಿ ನಾವ ಗೆಲುವು ನಮಗಾಗಿ ಸಿಕ್ಕೇ ಸಿಗುತ್ತೆ. ನಿಮ್ಮೆಲ್ಲ ಗೊಂದಲಗಳಿಗೂ ನಿಮಗೂ ಪ್ರಶ್ನೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಸಮಯ ತಗೋಬೇಕು. ನಿಮ್ಮೆಲ್ಲ ಸಮಸ್ಯೆಗೆ ನೀವು ಯೋಚನೆ ಮಾಡ್ಬೇಕಾಗಿರೋದು, ನನ್ನ ಈ ಸಮಸ್ಯೆಗೆ ಏನ್ ಪರಿಹಾರ ಅಂತ ತಾಳ್ಮೆಯಿಂದ ಯೋಚಿಸಿದೆ ಆದ್ರೆ ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಸಮಸ್ಯೆ ಬಂದಿದೆ ಅಂತಂದ್ರೆ ಪರಿಹಾರ ಕೂಡ ಸಿಕ್ಕೇ ಸಿಗುತ್ತೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಸಮಸ್ಯೆನ ಇಟ್ಕೊಂಡ ತಕ್ಷಣ ಆತುರದಲ್ಲಿ ನಿರ್ಧಾರ ತಗೊಳಕ್ ಹೋಗ್ತಾ ಇದೀವಿ. ಅದೇ ಮಾಡ್ತಿರೋ ತಪ್ಪು. ಸಮಸ್ಯೆ ಬಂದ ತಕ್ಷಣ ಯೋಚನೆ ಮಾಡ್ಬೇಕು, ಈ ಸಮಸ್ಯೆ ಎಲ್ಲಿಂದ ಬಂದಿದೆ, ಏನಾಗಿದೆ, ಹೇಗೆ ಅಂತ ಯೋಚನೆ ಮಾಡಿದ ತಕ್ಷಣ 100% ಅಲ್ಲಿ ನಮ್ ಪರಿಹಾರ ಸಿಗಕ್ ಹೋಗ್ತಿದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ಎಪಿಸೋಡ್ ಸಿಗೋ ತನಕ thank you so much and love you so much. ಮತ್ತೊಂದ್ಸಲ ಹೇಳಕ್ ಇಷ್ಟಪಡ್ತೇನೆ, ನಿಮ್ಮೆಲ್ಲ ಪ್ರೀತಿಯ ಲೈಕ್ ಅಂಡ್ ಸಪೋರ್ಟ್ ಬೇಕಾಗಿದ್ದ ಹೇಳಕ್ ಇಷ್ಟಪಡ್ತಾ thank you and love you.